ಸರ್ವಿಸ್ ರಸ್ತೆ ಇಲ್ಲದೆ ಪರದಾಡುತ್ತಿರುವ ಕ್ಯಾತ್ಸಂದ್ರ ಭಾಗದ ಜನರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಇತ್ತೀಚೆಗಷ್ಟೇ ರಾಷ್ಟ್ರೀಯ ಹೆದ್ದಾರಿಯಿಂದ ಕ್ಯಾಸಂದ್ರದ ಸಿದ್ಧಗಂಗಾ ಮಠಕ್ಕೆ ಸಂಪರ್ಕಿಸುವ ಮೇಲ್ಸೇತುವೆಯನ್ನ ಲೋಕಾರ್ಪಣೆಗೊಳಿಸಿರುವ ಸಂಬಂಧಪಟ್ಟ ಇಲಾಖೆಯವರ ವಿರುದ್ಧ ಸ್ಥಳೀಯ ಜನರ ಆಕ್ರೋಶಕ್ಕೆ ಮತ್ತೊಮ್ಮೆ ಗುರಿಯಾಗಿದ್ದಾರೆ. ಇನ್ನು ಮುಂದುವರೆದು ಇನ್ನೊಂದು ಹದಿನೈದು ದಿನಗಳ ಒಳಗಾಗಿ ಸಂಬಂಧಪಟ್ಟ ಇಲಾಖೆಯವರು ಮತ್ತು ಅಧಿಕಾರಿಗಳು ನಮಗೆ ಸರ್ವಿಸ್ ರಸ್ತೆಯನ್ನ ಮಾಡಿಕೊಡದೇ ಇದ್ದಲ್ಲಿ ಬೆಂಗಳೂರು, ತುಮಕೂರು ಮತ್ತು ಕ್ಯಾಸಂದ್ರದೊಳಗೆ ಸಂಪರ್ಕಿಸುವ ರಸ್ತೆಯನ್ನ ಸಂಪೂರ್ಣವಾಗಿ ಬಂದ್ ಮಾಡಿ ಪ್ರತಿಭಟನೆ ಮಾಡುವುದಲ್ಲದೆ ಮನೆಯ ಎಲ್ಲಾ ಸಾಮಗ್ರಿಗಳನ್ನು ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿಟ್ಟು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಒತ್ತಾಯಿಸಿದರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮೂರ್ನಾಲ್ಕು ತಿಂಗಳಾಯ್ತು ನಮ್ಗೆ ನೋಡಿ, ಮನೇಲಿ ಎಲ್ಲಾ ರೀತಿ ಕಾಯಿಲೆ ಅಂದ್ರೆ ಕಾಯಿಲೆಗಳು, ಜಾರು ಬಿದ್ದಿದ್ದೀನಿ. ಈಗ ಮೊದ್ಲು ಈ ಚರಂಡಿ ಮಾಡಿಸ್ಕೊಡ್ಬೇಕು. ನೋಡಿ ಇಲ್ಲಿ ಎಂತ ಕಷ್ಟ, ನೀವೇ ಬಂದ್ ನೋಡ್ರಿ. ರೋಡು ಏನು ಇಲ್ಲ ಇಲ್ಲಿ. ನಾವ್ ಹೆಂಗೆ ಇರ್ಬೇಕು? ಆಚೆಗೆ ಹೋಗಕ್ಕೆ ಆಗಲ್ಲ ಕೈ ಇಟ್ಕೊಂಡು. ಇವಾಗ್ಲೇ ಬಂದಿರೋದ್ ನಾನು ಈಚೆಗೆ. ಏನ್ ಇಂತ ಕಷ್ಟ ಕೊಟ್ರು ನಾನು ಅವ್ರ ಮನೆಗಳ ತಕ್ಕೆ ಹೋಗಿ ಇದ್ ಮಾಡ್ತೀನಿ ಅಷ್ಟೇ, ನಾನು ಮಾಡ್ಕೊಡ್ತೀನಿ ಬೇರೆ.
ಇದು ಸಿದ್ಧಗಂಗೆ ಕ್ಯಾತ್ಸಂದ್ರ ಹೈವೇ ರಾಷ್ಟ್ರೀಯ ಹೆದ್ದಾರಿನ ಮಠಕ್ಕೆ, ಸಿದ್ಧಗಂಗಾ ಮಠಕ್ಕೆ ಹೋಗೋ ಫ್ಲೈಓವರ್ ಮಾಡಿರೋದು. ಫ್ಲೈಓವರ್ ಪಕ್ಕದಲ್ಲೇ ಎರಡ್ ಕಡೆನೂ ಸರ್ವಿಸ್ ರೋಡ್ ಮಾಡ್ತೀವಿ ಅಂತ ಅಂದ್ರು. ಒಂದ್ ಕಡೆ ಸರ್ವಿಸ್ ರೋಡ್ ಮಾಡ್ಬಿಟ್ಟು ಇನ್ನೊಂದ್ ಕಡೆ ಸರ್ವಿಸ್ ರೋಡೇ ಮಾಡಿಲ್ಲ. ಎಷ್ಟು ಜನ, ಸಾವಿರಾರು ಜನಕ್ಕೆ ಓಡಾಡೋಕೆ ತೊಂದರೆ ಆಗ್ತಿದೆ. ಜೊತೆಗೆ ಇಲ್ಲೆಲ್ಲ ನೋಡಿ, ಇವಾಗ ಕಾಲ್ರಾ, ಡೆಂಗ್ಯೂ ಅಂತ ಎಲ್ಲ ಹೇಳ್ತಿದ್ದಾರೆ.
ಬೆಂಕಿ ಎಲ್ಲ ಸೊಳ್ಳೆ.
ಇಲ್ಲೆಲ್ಲ ಎಲ್ಲ ಸೊಳ್ಳೆ ಎಲ್ಲ ತುಂಬ್ಕೊಂಡಿಲ್ಲಿ ಅಷ್ಟು ಇಲ್ಲಿ ಇದಾಗ್ತಿದೆ. ಇದೇ ತರ ಮುಂದುವರೆದ್ರೆ ನಾವು ಮುಂದಿನ ದಿನಗಳಲ್ಲಿ ಇಡೀ ಕ್ಯಾತ್ಸಂದ್ರ ನಮ್ಮ ಹದಿನೆಂಟು ಕೋಮು ಎಲ್ಲ ಸೇರ್ಸ್ಬಿಟ್ಟು ಈ ಸಂಬಂಧಪಟ್ಟ ಇಲಾಖೆ ಮುಂದೆ ಧರಣಿ ಕೂತ್ಕೊಬೇಕಾಗ್ತೈತೆ. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡ್ಬಿಟ್ಟು ಕಾನೂನು ಪ್ರಕಾರ ಬೇಕು ಮಾಡ್ಬಿಟ್ಟು ಧರಣಿ ಕೂತ್ಕೊಂತೀವಿ. ಇದು ಹಿಂದೆ ಒಂದ್ಸತಿ ಅದೇ ತರ ಆಗಿತ್ತು, ಎಲ್ಲ ಸೆಟ್ರೇಟ್ ಆಗಿದೆ. ಇವಾಗ ತಿರ್ಗಾ ಅದೇ ತರ ಮಾಡ್ಬೇಕಾಗ್ತೈತೆ ನೋಡಿ.
ನಾಲ್ಕು ತಿಂಗಳಾಯ್ತು, ನೀರ್ ತುಂಬ್ಕೊಂಡಿತ್ತು. ಅವತ್ತಿನ ದಿನ ಅಪ್ಡೇಟ್ ಮಾಡಿದ್ರು, ಮತ್ತೆ ಚರಂಡಿ ಎಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೋದ್ರು, ಇದುವರೆಗೂ ಬಂದಿಲ್ಲ. ನಗರಸಭೆಯಲ್ಲಿ ಮತ್ತೆ ಅಧಿಕಾರಿಗಳಲ್ಲಿ, ಈ ಬ್ರಿಡ್ಜ್ ಮಾಡಿರುವಂತ ಅಧಿಕಾರಿಗಳಲ್ಲಿ ಯಾವ್ದೋ ಒಂದು ಪ್ರಾಬ್ಲಮ್ ಐತೆ ಅಂದ್ಬಿಟ್ಟು ಪ್ರಾಬ್ಲಮ್ಗೆ ಇನ್ನ ಹತ್ತು ಜನಕ್ಕೆ ನೂರಾರು ಜನಕ್ಕೆ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾವ್ರೆ. ಈ ಕ್ರಿಯೇಟ್ ಮಾಡೋದ್ರ ಬದಲು ಇದನ್ನ ಏನಾಯ್ತು ಅಪ್ಡೇಟ್ ಮಾಡಿ ಅಧಿಕಾರಿಗಳ ಕಡೆಯಿಂದ ಒಡ್ಸಿ ಡೆಮಾಲಿಷ್ ಮಾಡಿ ರೋಡ್ ಮಾಡ್ಕೊಡಿ ಅಂತ ದಯವಿಟ್ಟು ನಗರಸಭೆಯಲ್ಲಿ, ಮಹಾನಗರ ಪಾಲಿಕೆಯಲ್ಲಿ, ಡಿ ಸಿ ಅವರಲ್ಲಿ, ಯಾರಾದ್ರೂ ಎಂ ಎಲ್ ಎ ಎಂ ಪಿಗಳಾಗ್ಲಿ ಇದನ್ನ ಅವ್ರ ಮನೆ ಮುಂದೆ ಈ ತರ ಇದ್ರೆ ಬಿಡ್ತಾರ? ದಯವಿಟ್ಟು ಇದನ್ನ ಹೆಚ್ಚಿನ ರೀತಿಯ ಸಹಕಾರ ಕೊಟ್ಟು ಇದನ್ನ ರೋಡ್ನ ತೆರವುಗೊಳಿಸಿ ಅಪ್ಡೇಟ್ ಮಾಡಿ ಚರಂಡಿನ ಕ್ಲಿಯರೆನ್ಸ್ ಮಾಡ್ಕೊಡ್ಬೇಕು ಅಂತ ದಯವಿಟ್ಟು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೇವೆ.